ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ವೀಕ್ಷಕರಿಗೆಲ್ಲ ನಮಸ್ಕಾರ. ರಾಮಾಯಣದ ಹದಿನೈದನೇ ಸಂಚಿಕೆ. ಅಲ್ಲಿ ಶ್ರೀರಾಮಚಂದ್ರ ವನವಾಸವನ್ನ ಆರಂಭ ಮಾಡಿದ್ದಾನೆ. ಚಿತ್ರಕೂಟ ಪರ್ವತದಲ್ಲಿ ಆ ಒಂದು ಪರ್ಣಶಾಲೆಯನ್ನ ನಿರ್ಮಿಸಿಕೊಂಡು ಅಲ್ಲಿ ಆ ಒಂದು ವಾಸ್ತುಹೋಮವನ್ನು ಮಾಡಿ, ಅಂದ್ರೆ ಗೃಹ ಪ್ರವೇಶ ಮಾಡಿ ಆ ಆಶ್ರಮದಲ್ಲಿ ಇರ್ತಾ ಇರ್ತಾನೆ, ಇರಕ್ಕೆ ಪ್ರಾರಂಭ ಮಾಡಿರ್ತಾನೆ. ಈ ಕಡೆ ಸುಮಂತ್ರ ಅಯೋಧ್ಯೆಗೆ ಹಿಂದಿರುಗಿ ದಶರಥನಿಗೆ ಅಲ್ಲೆಲ್ಲ ಏನೇನಾಯ್ತು ಅಂತಾನೂ ಹೇಳ್ತಾನೆ. ಮತ್ತು ಅಯೋಧ್ಯೆಯಲ್ಲಿರುವಂತಹ ಒಂದು ಆ ದುರವಸ್ಥೆನೂ ಹೇಳ್ತಾನೆ. ಅಲ್ಲಿ ದಶರಥನಿಗೆ ಮೊದಲೇ ನಿರಾಸೆ ಆಗಿರುತ್ತೆ. ಆದ್ರೂ ಸಹ ಆ ಇಲ್ಲೆಲ್ಲ ಲಾಜಿಕ್ ವರ್ಕ್ ಆಗಲ್ಲ. ರಾಮ ಹೋಗಿರೋದೇ ವನವಾಸಕ್ಕೆ ಅಂತ ಗೊತ್ತಿದ್ರು ಸಹ ಸುಮಂತ್ರ ರಾಮನನ್ನ ಕರ್ಕೊಂಡ್ ಬಂದ್ಬಿಡ್ಬೋದೇನೋ ಅಂತ ಏನೋ ಒಂದು ಸಣ್ಣ ಹೋಪ್ ಇರುತ್ತೆ. ಆದ್ರೂ ಸಹ ಸುಮಂತ್ರ ಒಬ್ಬನೇ ಬಂದಿರೋದನ್ನ ನೋಡಿ ಬಹಳ ನಿರಾಶನಾಗ್ತಾನೆ, ವಿಲಪಿಸ್ತಾ ಇರ್ತಾನೆ. ಕೌಸಲ್ಯ ಜೊತೆ ಆ ಅವನು ಯಾವುದೋ ಒಬ್ಬ ಒಬ್ಬ ಋಷಿಕುಮಾರನನ್ನ ಆ ಗೊತ್ತಿಲ್ದ ಹಾಗೆ ವಧಿಸಿ, ಆ ಋಷಿಕುಮಾರನ ತಂದೆ ತಾಯಿಗಳು ಕುರುಡರಾಗಿರ್ತಾರೆ. ಅವ್ರು ಅವ್ರಿಗೆ ಇವನೇ ಜೀವನಾಧಾರವಾಗಿರ್ತಾನೆ. ಅಂತಹವನನ್ನ ಆ ಬೇಟೆಗೆ ಹೋಗಿದ್ದಾಗ ದೂರದಲ್ಲಿ ಏನೋ ಒಂದು ಯಾವುದೋ ಒಂದು ಮೃಗ ಅಂತ ಭಾವಿಸಿ ಆ ಬಾಣ ಪ್ರಯೋಗ ಮಾಡಿ ಅವನು ಅವನ ಸಾವಿಗೆ ಕಾರಣ ಆಗಿರ್ತಾನೆ. ಅದರಿಂದಾಗಿ ಆ ಋಷಿಗಳು ಇವನಿಗೆ, ನೀನು ನಿನ್ನ ಕೊನೆಗಾಲದಲ್ಲಿ ಪುತ್ರ ವಿಯೋಗ ದುಃಖದಿಂದ ಬಳಲಿ, ಅದರಿಂದನೇ ನಿನಗೆ ಮೃತ್ಯು ಬರಲಿ ಅಂತ ಶಾಪ ಕೊಟ್ಟಿರ್ತಾರೆ. ಆ ಕಾಲ ಈಗ ಬಂದಿದೆ ಅಂತ ಜ್ಞಾಪಿಸ್ಕೋತಾ ಇರ್ತಾನೆ. ಇಲ್ಲೆಲ್ಲ ರಾಮಾಯಣದ ಉದ್ದಕ್ಕೂ ಸಹ ಯಾರೂ ಸಹ ವಿಧಿಯನ್ನ ಮೀರಕ್ಕಾಗಲ್ಲ, ಎಲ್ಲರೂ ವಿಧಿಗೆ ವಶರು ಅನ್ನುವಂತಹ ಒಂದು ಸಂದೇಶ ಬರ್ತಾನೇ ಇರುತ್ತೆ. ಆ ಹೀಗಾಗಿ ಕೊನೆಗೆ ಆ ಒಂದು ದಿನ ದಶರಥ ತನ್ನ ಪ್ರಾಣತ್ಯಾಗವನ್ನ ಮಾಡ್ತಾನೆ. ಆ ರಾಜಭಟರು, ರಾಜದೂತರು ರಾಣಿಯರಿಗೂ ಇದ್ ಕೊಡ್ತಾರೆ, ವಾರ್ತೆ ಕೊಡ್ತಾರೆ, ದಶರಥ ಮಹಾರಾಜ ಹಾಸಿಗೆಯಿಂದ ಹೇಳ್ತಾ ಇಲ್ಲ ಅಂತ. ರಾಣಿಯರೆಲ್ಲ ಬಂದು ಆ ಮುಟ್ಟಿ ಉಸಿರಾಟ ಇದನ್ನ ಪರೀಕ್ಷೆ ಮಾಡಿ ಎಲ್ಲ ಮಾಡ್ತಾರೆ. ನೋಡಿದ್ರೆ ಅಲ್ಲಿ ದಶರಥ ನಿಧನನಾಗಿದ್ದಾನೆ.
ಅತ್ಯಂತ ದುಃಖದಿಂದ ಆಕ್ರಂದನ ಮಾಡ್ತಾರೆ. ಸರಿ, ವಸಿಷ್ಠರಿಗೆ ಅವರು ವಸಿಷ್ಠರು ರಾಜಪುರೋಹಿತರು, ಅವ್ರಿಗೂ ವಿಷಯ ತಿಳಿಯುತ್ತೆ. ಇನ್ನು ಮುಂದಿನ ಕೆಲಸ ಆಗ್ಲೇಬೇಕಲ್ಲ, ಅದಕ್ಕೆ ಅವರು ವಸಿಷ್ಠರು ಆ ರಾಜಮಾತೆಯರಿಗೆ ರಾಣಿಯರಿಗೆ ಸಮಾಧಾನ ಮಾಡಿ ಮುಂದಿನ ಕೆಲಸ ನೋಡೋಣ ಅಂತ ಹೇಳಿ ಭರತ ಶತ್ರುಘ್ನರು ಆ ಕೆ ಕೆ ರಾಜ್ಯದಲ್ಲಿ ಸೋದರ ಮಾವನ ಮನೆಯಲ್ಲಿ ಇರ್ತಾರೆ, ಅವ್ರಿಗೆ ಹೇಳ್ ಕಳಿಸ್ತಾರೆ. ಹೀಗೆ ಹೇಳ್ ಕಳಿಸ್ಬೇಕಾದ್ರೆ ಅಲ್ಲಿ ವಸಿಷ್ಠರ ಒಂದು ಆ ವ್ಯವಹಾರ ಚಾತುರ್ಯನೂ ಮುಂದಕ್ಕೆ ಬರುತ್ತೆ. ಆ ನಾವು ಹಿಂದಿನ ಕಾಲದಲ್ಲಿ ಋಷಿಗಳು ಅಂತಂದ್ರೆ ಏನೋ ಒಂದು ಗಡ್ಡ ಮೀಸೆ ಬಿಟ್ಕೊಂಡು ಗೊಡ್ಡ ಗೊಡ್ಡಾಗಿ ಏನೋ ಅಧ್ಯಾತ್ಮ ಅನ್ಕೊಂಡಿದ್ರು ಅಂತ ಅಂತ ಭಾವಿಸೋ ರೀತಿನಲ್ಲಿ ಕೆಲವು ಕಡೆ ಕೆಲವು ಅಭಿಪ್ರಾಯಗಳು ಪ್ರಚಲಿತ ಇರುತ್ತೆ. ಆದ್ರೆ ಅದು ಹಾಗಿರ್ಲಿಲ್ಲ. ಒಂದೊಂದು ವ್ಯವಹಾರವನ್ನು ಅಳೆದು ತೂಗಿ ಮಾಡಿ ಅವರು ಒಂದು ಪ್ರತಿಯೊಂದು ಸಮಾಜದ ಪರಿಸ್ಥಿತಿಗೂ ರಾಷ್ಟ್ರದ ರಾಜ್ಯದ ಪರಿಸ್ಥಿತಿಗೂ ಸ್ಪಂದಿಸಿ ಸೂಕ್ಷ್ಮತೆಯಿಂದ ಕೌಶಲ್ಯದಿಂದ ವ್ಯವಹಾರ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲೂ ಸಹ ವಸಿಷ್ಠರು ಅದೇ ಒಂದು ಚಾತುರ್ಯವನ್ನ ಪ್ರದರ್ಶಿಸ್ತಾರೆ. ಅಲ್ಲಿ ಐದು ಜನನ್ನ ಸೆಲೆಕ್ಟ್ ಮಾಡಿ ಯಾರು ಒಂದು ಕಮ್ಯುನಿಕೇಶನ್ ನಲ್ಲಿ, ಮಾತುಕತೆನಲ್ಲಿ, ವ್ಯವಹಾರದಲ್ಲಿ ಕುಶಲ ಇರ್ತಾರ ಇರ್ತಾರೋ ಅವ್ರನ್ನ ಸೆಲೆಕ್ಟ್ ಮಾಡಿ ಕಳಿಸ್ತಾರೆ. ನೀವು ಹೋಗಿ ಅಲ್ಲಿ ಕೆ ಕೆ ರಾಜ್ಯಕ್ಕೆ ರಾಜ್ಯಕ್ಕೆ ಹೋಗಿ ಸಮಾಚಾರ ತಗೊಂಡು ಹೋಗಿ ಭರತನನ್ನ ಬರೋ ಹಾಗೆ ಮಾಡಿ, ಅಲ್ಲಿ ನೀವು ನಿಮ್ಗೆ ಎಷ್ಟೇ ದುಃಖ ಆಗಿದ್ರು ಅದನ್ನೆಲ್ಲ ಹತೋಟಿನಲ್ಲಿಟ್ಕೊಂಡು ನಿಮ್ಮ ಮುಖದಲ್ಲಿ ದುಃಖ ತೋರಿಸ್ಕೊಳ್ದೇನೆ ರಾಜನ ನಿಧನ ವಾರ್ತೆಯನ್ನಾಗ್ಲಿ ರಾಮನ ಅರಣ್ಯ ವಾಸದ ವಾರ್ತೆಯನ್ನಾಗ್ಲಿ ಅವ್ರಿಗೆ ತಿಳಿಸ್ದೇನೆ ನೀವು ಯಾವುದೋ ಒಂದು ವಸಿಷ್ಠರು ಒಂದು ಮುಖ್ಯ ಕಾರ್ಯವನ್ನ ನೀನು ನಿರ್ವಹಿಸಬೇಕು ಅಂತ ಹೇಳ್ತಾ ಇದ್ದಾರೆ, ಆದ್ರಿಂದ ಅದ್ ಶೀಘ್ರಾತಿ ಶೀಘ್ರವಾಗಿ ಒಡನೆಯೇ ಹೊರಟು ಬರ್ಬೇಕಂತೆ ಅಂತ ಹೇಳಿ ಅವ್ರನ್ನ ಕರ್ಕೊಂಡ್ ಬನ್ನಿ ಅಂತ ಕಳಿಸ್ತಾರೆ. ಆ ಹೀಗಿರೋದ್ರಿಂದ ಅಲ್ಲಿ ಶೋಕ ಪ್ರಕಟ ಮಾಡಬಾರ್ದಲ್ಲ, ಅದಕ್ಕಾಗಿ ಸಾಮಾನ್ಯವಾಗಿ ಈ ರೀತಿ ರಾಜ್ಯ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಅಥವಾ ಬಂಧುಗಳ ಮನೆಗೆ ಹೋಗ್ಬೇಕಾದ್ರೆ ಏನು ಕೆಲವು ಉಡುಗೊರೆಗಳು ಅದನ್ನೆಲ್ಲ ತಗೊಂಡು ಕೊಡ್ಬೇಕೋ ಅದನ್ನೆಲ್ಲ ಕೊಟ್ಟು ಕಳಿಸ್ತಾರೆ. ಇಷ್ಟು ಒಂದು ವ್ಯವಹಾರ ಚಾತುರ್ಯ ಇರುತ್ತೆ ಅವರಲ್ಲಿ. ಸರಿ, ಇವ್ರ ಐದ್ ಜನ ಅಲ್ಲಿಗೆ ಹೋಗ್ತಾರೆ ಇನ್ನೊಂದು ರಾಜ್ಯಕ್ಕೆ. ಆ ಅಲ್ಲಿ ಇಲ್ಲಿ ಈ ವಿಷಯಗಳನ್ನೆಲ್ಲ ತಿಳಿಸ್ತಾರೆ. ಈ ಮಧ್ಯೆ ಭರತನಿಗೆ ಒಂದು ದುಸ್ವಪ್ನ ಆಗಿರುತ್ತೆ. ಅದ್ರ ಬಗ್ಗೆ ಆತ ಚಿಂತಿತನಾಗಿರ್ತಾನೆ. ಆ ದುಸ್ವಪ್ನ ಏನು ಅಂತ ಹೇಳಿದ್ರೆ, ಆ ದಶರಥ ಮಹಾರಾಜನ ಬಗ್ಗೆ ಆತ ಯಾವುದೋ ಒಂದು ಎಣ್ಣೆ ಕೊಳದಲ್ಲಿ ಮುಳುಗಿರ್ತಾನೆ ಅಂತ ಒಂದು ಸ್ವಪ್ನ, ತಲೆ ಕೆಳಕಾಗಿರ್ತಾನೆ, ಹೀಗೆ ಏನೇನೋ ಒಂದು ಮೃತ್ಯು ಸೂಚಕವಾದ ಅನೇಕ ವಿಧವಾದ ಸ್ವಪ್ನಗಳು ಅವನಿಗೆ, ಆ ದೃಶ್ಯಗಳು ಅವನಿಗೆ ಅವನ ಸ್ವಪ್ನಲ್ಲಿ ಸ್ವಪ್ನಲ್ಲಿ ಬರುತ್ತೆ. ಈ ಕಡೆ ನೋಡಿದ್ರೆ ಅದಕ್ಕೆ ಕರೆಸ್ಪಾಂಡಿಂಗ್ ಆಗಿ ವಸಿಷ್ಠರು ಭರತ ಬಂದು ಅಂತ್ಯ ಸಂಸ್ಕಾರ ಮಾಡೋ ತನಕನೂ ದೇಹವನ್ನ ಸುರಕ್ಷಿತವಾಗಿರ್ಬೇಕು ಅನ್ನೋ ಕಾರಣದಿಂದ ಒಂದು ಎಣ್ಣೆ ಕೊಪ್ಪರಿಗೆನಲ್ಲಿ ಆ ದೇಹವನ್ನ ಆ ರಕ್ಷಣೆ ಮಾಡ್ತಾ ಇರ್ತಾರೆ ಭರತನ ಆಗಮನ ನಿರೀಕ್ಷಿಸುತ್ತಾ.
ಸರಿ, ಈ ತರ ದುಸ್ವಪ್ನ ಆಗಿರುತ್ತೆ ಭರತನಿಗೆ. ಆ ಅವನು ಅವನ ಸ್ನೇಹಿತರಲ್ಲಿ ಎಲ್ಲರಲ್ಲೂ ಅದನ್ನ ಹೇಳ್ಕೊತಾನೆ. ಆ ಆದ್ರೂ ಅವ್ರ ಸ್ನೇಹಿತರು ಸಮಾಧಾನ ಮಾಡ್ತಾರೆ. ಆ ಅವರು ಕೆ ಕೆ ರಾಜ್ಯದಲ್ಲೂ ಸಹ ಸೋದರ ಮಾವ ಎಲ್ಲಾರು ಅನೇಕ ಉಡುಗೊರೆಗಳ ಉಡುಗೊರೆಗಳನ್ನ ಕೊಟ್ಟು ಕಳಿಸ್ತಾರೆ. ಆ ಭರತ ಒಂದ್ ರೀತಿ ಆತಂಕದಿಂದನೇ ಬರ್ತಾನೆ ಅಯೋಧ್ಯೆಗೆ. ಅಯೋಧ್ಯೆಗೆ ಬಂದು ನೋಡ್ತಾನೆ, ಅಲ್ಲಿ ಎಲ್ಲ ಒಂಥರ ಆ ಸ್ಮಶಾನ ಮೌನ, ಎಲ್ಲ ಆ ರೀತಿ ಒಂದು ಗಾಂಭೀರ್ಯ, ದುಃಖ, ಶೋಕ, ಎಲ್ಲೂ ಉತ್ಸಾಹ, ಒಂದು ಇದು ಆ ತರದ ಲಕ್ಷಣಗಳು ಯಾವುದು ಕಾರಣ ಅಲ್ಲ, ಕಾಣೋದಿಲ್ಲ. ಇದ್ಯಾಕೆ ಎಲ್ಲಾರು ಹೀಗಿದ್ದಾರೆ ಅಂತ ಕೇಳ್ತಾರೆ. ಅವರು ಜೊತೆಗಿದ್ದವರು ಸಹ ನೀನು ಒಳಗಡೆನೆ ಹೋಗಿ ಕೇಳು ಅಂತ ಆ ಹೇಳ್ತಾರೆ. ನಂತರ ಅವನು ಕೈಕೇಯಿಯ ಅಂತಃಪುರಕ್ಕೆ ಪ್ರವೇಶ ಮಾಡ್ತಾನೆ. ಅಲ್ಲಿ ಕೈಕೇಯಿ ಬಹಳ ಪ್ರೀತಿಯಿಂದ ಅವನನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಆ ಅವನ ಕ್ಷೇಮ ಸಮಾಚಾರವನ್ನೆಲ್ಲ ಆ ವಿಚಾರಿಸ್ತಾಳೆ. ಆದ್ರೂ ಭರತನಿಗೆ ಕೌತುಕ. ಒಡನೆಯೇ ಹೇಳ್ತಾನೆ ಅವನು, ಮಹಾ ಅಮ್ಮ ಯಾವಾಗ್ಲೂನುವೆ ಮಹಾರಾಜ ನನ್ನ ತಂದೆ ನಿನ್ನ ಅಂತಃಪುರದಲ್ಲೇ ಇರ್ತಾ ಇದ್ರು, ಆದ್ರೂ ಅವರು ನಿನ್ನ ಅಂತಃಪುರದಲ್ಲಿ ಕಾಣ್ತಾ ಇಲ್ವಲ್ಲ, ನಾ ಆದಷ್ಟು ಬೇಗ ಹೋಗಿ ಅವ್ರ ಪಾದಸ್ಪರ್ಶ ಮಾಡಿ ಅವ್ರಿಗೆ ನಮಸ್ಕಾರ ಮಾಡ್ಬೇಕು, ಎಲ್ಲಿದ್ದಾರೆ ಹೇಳು ಅಂತ ಕೌತುಕದಿಂದ ಕೇಳ್ತಾನೆ. ಆಗ ಆ ತಡ ಇಲ್ಲದಂತೆ ಕೈಕೇಯಿ ಆ ನೋಡು, ಎಲ್ಲರೂ ಹುಟ್ಟಿದವರೆಲ್ಲ ಒಂದಲ್ಲ ಒಂದು ದಿನ ಆ ಸಾವನ್ನಪ್ಪಲೇಬೇಕು, ಆ ಅದೇ ನಿಸರ್ಗದ ನೀತಿಯಂತೆ ನಿನ್ನ ತಂದೆಯು ಸಾವನ್ನಪ್ಪಿದ್ದಾರೆ ಅಂತ ಆ ಹೇಳ್ಬಿಡ್ತಾಳೆ. ಇವನಿಗೆ ಒಂದು ಎದೆ ಒಡೆದ ಹಾಗಾಗುತ್ತೆ, ತುಂಬಾ ದೊಡ್ಡ ಆಘಾತ. ಅಯ್ಯೋ ಹೌದಾ, ಯಾಕೆ ಹಾಗಾಯ್ತು, ಏನಾಗಿತ್ತು ನನ್ನ ತಂದೆಗೆ, ಯಾವ ಯಾವ್ದಾದ್ರು ವ್ಯಾಧಿಯಿಂದ ಬಳಲ್ತಾ ಇದ್ರೆ ಏನಾಯ್ತು? ಸೊ ಈ ಕ ಈ ಈ ಸಂದರ್ಭದಲ್ಲಿ ರಾಮ ಲಕ್ಷ್ಮಣರು ಎಲ್ಲಿ ಅಂತ, ನಮ್ಮ ನಮ್ಮ ತಂದೆ ಏನ್ ಹೇಳಿದ್ರು ಕೊನೆಗಾಲದಲ್ಲಿ ಅಂತೆಲ್ಲ ಕೇಳ್ತಾರೆ. ಕೇ ಆಗ ಕೈಕೇಯಿ ರಾ ಏನು ದಶರಥ ಮಹಾರಾಜ ತಾನು ಸಾಯಕ್ ಮುಂಚೆ ಕೊನೆಗಾಲದಲ್ಲಿ ಏನ್ ಹೇಳಿದ್ದ ಅನ್ನೋದನ್ನೆಲ್ಲ ಹೇಳ್ತಾ ಬರ್ತಾಳೆ. ಅದ್ರಲ್ಲಿ ಒಂದ್ ಮಾತು, ಯಾರು ರಾಮ ಸೀತಾ ಲಕ್ಷ್ಮಣರ ಆಗಮವನ್ನ ಎದುರು ನೋಡ್ತಾರೋ ಅವರೇ ಧನ್ಯರು ಅಂತ ಒಂದ್ ಮಾತು ಹೇಳ್ದ ಅಂತ. ಹಾಗಿದ್ರೆ ರಾಮ ಲಕ್ಷ್ಮಣರು ಇಲ್ಲಿಲ್ವಾ, ಯಾಕೆ ಅವರು ಎಲ್ಲಿ ಹೋದ್ರು ಅಂತ ಕೇಳ್ತಾನೆ. ಅಂದ್ರೆ ಭರತನಿಗೆ ಒಂದೇ ಸಾರ್ತಿ ಎಲ್ಲವೂ ತಿಳಿದ್ಬಿಟ್ಟಿದ್ರೆ ಎಷ್ಟು ದೊಡ್ಡ ಆಘಾತ ಆಗ್ತಿತ್ತೋ ಏನೋ. ಒಂದೊಂದಾಗಿ ಒಂದೊಂದಾಗಿ ವಿಷಯ ತಿಳಿತಾ ಬರುತ್ತೆ, ತಿಳಿತಾ ಬರ್ತಾ ಬರ್ತಾ ಒಂದೊಂದಾಗಿ ಸಣ್ಣ ಆಘಾತ ದೊಡ್ಡ ಆಘಾತ ಅದನ್ನೆಲ್ಲ ಅಬ್ಸರ್ವ್ ಮಾಡ್ಕೋತಾ ಬರ್ತಾನೆ ಭರತ. ಈ ತರ ಆಗ ಕೈಕೇಯಿ ಪೂರ್ತಿ ಬಿಚ್ಚಿ ಹೇಳ್ಬಿಡ್ತಾಳೆ, ಈ ತರ ಅವಳು ವರ ಕೇಳಿದ್ದು, ಆ ರಾಮನ್ ಪಟ್ಟಾಭಿಷೇಕಕ್ಕೆ ಸಿದ್ಧತೆ, ರಾಮನ ವನವಾಸ, ಆ ಅದರಿಂದಾಗಿ ದಶರಥನ ಸಾವು ಅಷ್ಟನ್ನು ಹೇಳಿ ಕೊನೆಗೆ ನೋಡು, ಈಗ ಶೋಕಿಸಿ ಆ ಪ್ರಯೋಜನ ಇಲ್ಲ, ನಿನಗೆ ನಿಷ್ಕಂಟಕವಾದ ಈ ರಾಜ್ಯ ನಿನ್ ಕೈಗೆ ಬಂದಿದೆ, ನೀನು ಕೂಡಲೇ ರಾಜ್ಯಾಭಿಷೇಕಕ್ಕೆ ಸಿದ್ಧನಾಗಿ ಒಂದು ಈಗ ಶತ್ರುಗಳೇ ಇಲ್ಲದಂತ ಈ ಸಾಮ್ರಾಜ್ಯವನ್ನ ನೀನು ಅನುಭವಿಸುವಂತನಾಗು ಅಂತ ಒಂದು ಆದೇಶ ಕೊಡ್ತಾಳೆ. ಭರತನಿಗೆ ಅತ್ಯಂತ ಇದಾಗುತ್ತೆ, ಅವನಿಗೆ ಮೂರ್ಛಿತನಾಗ್ತಾನೆ. ಮೂರ್ಛಿತನಾಗುವಷ್ಟು ಶಾಕ್ ಹಂಗೆ ಅವನಿಗೆ. ಯಾಕೆ ಅಂತಂದ್ರೆ ಒಂದ್ ಕಡೆ ರಾಮ ಲಕ್ಷ್ಮಣರು ಸಿ ರಾಮ ಸೀತಾ ಲಕ್ಷ್ಮಣರು ಕಾಡ್ಗೆ ಹೋಗಿದ್ದಾರೆ, ಇನ್ನೊಂದ್ ಕಡೆ ತಂದೆ ಸಾವು, ಆಮೇಲೆ ಇದೆಲ್ಲದಕ್ಕೂ ತನ್ನ ಮೇಲಿನ ಒಂದು ವ್ಯಾಮೋಹ ಕಾರಣವಾಗಿದೆ ಅನ್ನೋದು ಕೇಳಿ ಇನ್ನೂ ದೊಡ್ಡ ಆಘಾತ. ಇದು ಯಾವ ಆಘಾತನೂ ತಾಳಕ್ಕಾಗದೆ ಅವನು ಮೂರ್ಛಿತನಾಗೋಗ್ತಾನೆ. ಆಮೇಲೆ ಎಷ್ಟೋ ಹೊತ್ತು ಮೂರ್ಛೆಯಿಂದ ಎದ್ದು ಬಂದ ಮೇಲೆ ತನ್ನ ತಾಯಿಯನ್ನ ಅತ್ಯಂತ ಕೆಟ್ಟ ಶಬ್ದಗಳಿಂದ ನಿಂದನೆ ಮಾಡ್ತಾನೆ. ನೀನು ಕುಲಘಾತಿನಿ, ನೀನು ಪಾಪಿಷ್ಟೇ, ನೀನು ಯಾಕೆ ಹೀಗ್ ಮಾಡ್ದೆ, ನನ್ನ ಪಾಪ ಎಷ್ಟೋ ಪಾಪಗಳಿಂದಾಗಿ ನಾನು ನಿನ್ ನಿನ್ ಹೊಟ್ಟೆಲ್ ಹುಟ್ಟಬೇಕಾಯ್ತು, ಹಾಗೆ ಹೀಗೆ ಅಂತೆಲ್ಲ ಹೇಳಿ ಕೊನೆಗೆ ನೋಡು, ನೀನ್ ಯಾವ ಆಸೆನೂ ಕೈಗೂಡಲ್ಲ, ನಾನು ಖಂಡಿತ ರಾಜ್ಯಾಭಿಷೇಕ ಮಾಡ್ಕೊಳ್ಳಲ್ಲ, ನಾನು ಈಗಲೇ ಹೋಗಿ ಶ್ರೀರಾಮಚಂದ್ರನನ್ನ ಕಾಡಿಂದ ಕರ್ಕೊಂಡು ಬಂದು ಅವನೇ ರಾಜ ಆಗೋ ಹಾಗೆ ಮಾಡ್ತೀನಿ, ಇಲ್ಲದೆ ಹೋದ್ರೆ ಅದು ಸಾಧ್ಯ ಆಗ್ಲಿಲ್ಲ ಅಂದ್ರೆ ನಾನು ಕಾಡಲ್ಲೇ ಇರ್ತೀನಿ ಅಂತೆಲ್ಲ ಪ್ರತಿಜ್ಞೆಗಳನ್ನ ಮಾಡಿ ಕೊನೆಗೆ ಕೌಸಲ್ಯನ ಆ ಎದುರು ನೋಡಕ್ ಹೋಗ್ತಾನೆ. ಆ ಕೌಸಲ್ಯೆಯು ಸಹ ಆ ಭರತ ಬಂದಿದ್ದಾನೆ ಅನ್ನೋದನ್ನ ತಿಳ್ಕೊಂಡು ಆತರಾತರವಾಗಿ ಅವಳು ಭರತನನ್ನ ಎದುರುಗೊಳ್ತಾಳೆ. ಅಲ್ಲೂ ಸಹ ಇಬ್ರು ಅಳ್ತಾನೇ ಇರ್ತಾರೆ. ಆ ಆ ಕೌಸಲ್ಯಗೆ ಎಷ್ಟು ದುಃಖ ಆಗಿರುತ್ತೆ ಅಂತಂದ್ರೆ, ಆ ಈಗ ರಾಮ ಕಾಡ್ಗೆ ಹೋಗ್ಬೇಕಾದ್ರೆ ದಶರಥ ಮಹಾರಾಜ ಜೀವಂತವಾಗಿರ್ತಾನೆ, ಅವನಿಗೋಸ್ಕರ ಅವಳು ಅಯೋಧ್ಯೆನಲ್ಲೇ ಉಳ್ಕೋಬೇಕಾಗಿರುತ್ತೆ. ಈಗ ಯಾರಿಗೋಸ್ಕರ ಅಯೋಧ್ಯೆಯಲ್ಲಿ ಉಳ್ಕೋಬೇಕು? ಅದಕ್ಕಾಗಿ ಅವಳು ಭರತ ನೋಡು, ನನ್ನ ಸಿಂಹದಂತಿರುವ ನನ್ನ ಪುತ್ರ ಕಾಡ್ಗೆ ಹೋಗಿದ್ದಾನೆ, ಇಲ್ಲಿ ನಾ ಯಾರಿಗೋಸ್ಕರ ಇರ್ಬೇಕು, ನನ್ನೊಂದು ದಯವಿಟ್ಟು ಕಾಡ್ ಕಳಿಸ್ಬಿಡು ಅಂತೆಲ್ಲ ಬೇಡ್ಕೋತಾಳೆ. ಆಗ ಭರತನಿಗೆ ಇನ್ನೂ ಶಾಕ್ ಆಗುತ್ತೆ, ಅಯ್ಯೋ ಕೌಸಲ್ಯೆಯು ನನಗೆ ರಾಜ್ಯಾಭಿಷೇಕದ ಒಂದು ಲಾಲಸೆ ಇದೆ ಅಂತ ಅನ್ಕೊಂಡ್ಬಿಟ್ಟಿರ್ತಾಳೆ ಅಂತ ಅವನು ಕ್ಷಣಕಾಲ ಅಲ್ಲೂ ಸಹ ಮೂರ್ಛಿತನಾಗ್ತಾನೆ. ಆಮೇಲೆ ಕೌಸಲ್ಯ ಸಮಾಧಾನ ಮಾಡಿದ್ಮೇಲೆ ಮತ್ತೆ ಹೇಳ್ತಾನೆ, ನನಗೆ ರಾಜ್ಯಾಭಿಷೇಕದ ಲಾಲಸೆ ಇಲ್ಲವೇ ಇಲ್ಲ, ಆ ನನಗಿರೋ ಒಂದೇ ಒಂದು ಉದ್ದೇಶ ಏನು ಅಂತಂದ್ರೆ ಕಾಡ್ಗೆ ಹೋಗಿ ರಾಮನ್ನ ಕರ್ಕೊಂಡ್ ಬರ್ಬೇಕು ಅಂತ ಅಂತ ಎಲ್ಲ ಹೇಳಿ ಆ ಸಮಾಧಾನ ಮಾಡ್ತಾನೆ. ಆಗ ಎಲ್ಲರಿಗೂ ಸಹ ಭರತನಿಗೆ ರಾಜ್ಯಾಭಿಷೇಕದ ರಾಜ ಆಗುವಂತಹ ಲಾಲಸೆ ಇಲ್ಲ, ಅವನಿಗೆ ರಾಮನನ್ನ ಪುನಃ ವಾಪಸ್ ಕರ್ಕೊಂಡ್ ಬರ್ಬೇಕು ಅನ್ನುವಂತಹ ಒಂದು ಉದ್ದೇಶ ಇದೆ ಅಂತ ತಿಳಿದ ಮೇಲೆ ಎಲ್ರಿಗೂ ಒಂದು ಸಮಾಧಾನ ಆಗುತ್ತೆ. ಆ ನಂತರ ಆ ವಸಿಷ್ಠರ ಆದೇಶದಂತೆ ಆ ದಶರಥನ ಅಂತ್ಯೇಷ್ಟಿ ನಡೆಯುತ್ತೆ. ಅದನ್ನ ಯಥಾವಿಧಿಪೂರ್ವಕವಾಗಿ ಅಂತ್ಯೇಷ್ಟಿಯನ್ನ ನಡೆಸ್ಕೊಡ್ತಾನೆ ಭರತ. ಎಲ್ಲಿ ಯಾರ್ಯಾರಿಗೆ ಎಷ್ಟು ಏನೇನ್ ದಾನಗಳು ಮಾಡಬೇಕು, ದಕ್ಷಿಣೆ ಕೊಡಬೇಕು ಎಲ್ಲವನ್ನು ಯಥೇಚ್ಛವಾಗಿ ಮಾಡಿ ಅಂತ್ಯೇಷ್ಟಿ ಕಾರ್ಯವನ್ನ ಆ ಸುಗಮವಾಗಿ ಹದಿಮೂರು ದಿನಗಳ ಕಾಲ ನಡೆಸ್ಕೊಡ್ತಾನೆ. ಆ ನಂತರ ಆ ಅಮಾತ್ಯರು ನೀನು ಈಗ ರಾಜ್ಯಭಾರ ವಹಿಸ್ಕೋಬೇಕು ಅಂತ ಹೇಳ್ತಾರೆ. ಆಗ ಅದಕ್ಕೆ ಭರತ ನಿರಾಕರಣೆ ಮಾಡ್ತಾನೆ. ಮತ್ತೆ ಏತನ್ ಮಧ್ಯೆ ಆ ಹದಿಮೂರನೇ ದಿನ ಎಲ್ಲ ಆಗಿ ಎಲ್ಲ ಸೆಟ್ಲ್ ಆಗ್ತಾ ಇರ್ತಾರೆ. ಅಷ್ಟರಲ್ಲಿ ರಾಜಭಟರ ಕೈಗೆ ಮಂಥರೆ ಸಿಗ್ತಾಳೆ. ಆ ಮಂಥರೆ ಸಿಕ್ಕಾಗ ಅವ್ರನ್ನ ದರದರ ಅಂತ ಎಳ್ಕೊಂಡ್ ಬರ್ತಾರೆ. ಎಳ್ಕೊಂಡ್ ಬಂದು, ನೋಡಿ ಇವಳೇ ಕೈಕೇಯಿ ಇದ್ದದ್ದು ಮನಸ್ಸನ್ನ ಕೆಡಿಸಿರೋದು, ಆ ಇವ್ರಿಗೆ ಏನ್ ಶಿಕ್ಷೆ ಕೊಡ್ಬೇಕೋ ಕೊಡಿ ಅಂತ ಹೇಳ್ತಾರೆ. ಶತ್ರುಘ್ನಂಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಅವಳು ಜಿಟ್ ಹಿಡ್ಕೊಂಡು ಎಳೆದಾಡಿ ಅವಳಂತೂ ಪೂರ್ತಿ ಯಾವ್ಯಾವ ಅಂಗಕ್ಕೆ ಏನೇನು ಆಭರಣ ಅಂತ ಇದೆಯೋ ಅಷ್ಟೂ ಆಭರಣಗಳನ್ನ ಆ ಧರಿಸ್ಕೊಂಡಿರ್ತಾಳೆ. ಆ ಅದಕ್ಕೆ ರಾಮಾಯಣದಲ್ಲಿ ಹೇಳ್ತಾರೆ, ಸುಂದರವಾದ ಆಭರಣಗಳಿಂದ ಭೂಷಿತವಾದ ಒಂದು ಕೋತಿಯಂತೆ ಕಾಣುತ್ತಿದ್ದಳು ಅಂತ. ಯಾಕೆ ಅಂತಂದ್ರೆ ಅವಳಿಗೆ ಮೊದಲೇ ವಯಸ್ಸಾಗಿರುತ್ತೆ, ಆಮೇಲೆ ಗೂನ್ ಬೆನ್ನಿರುತ್ತೆ, ಕುಬ್ಜೆ ಆಗಿರ್ತಾಳೆ ಅಂತ ಅವಳು ಎಲ್ಲಾ ಆಭರಣಗಳನ್ನು ಧರಿಸ್ಕೊಂಡ್ರೆ ಅವಳಿಗೆ ಖುಷಿ. ಯಾಕೆಂದ್ರೆ ಭರತನ್ಗೆ ಇನ್ನೇನ್ ಪಟ್ಟಾಭಿಷೇಕ ಆಗೋಗುತ್ತಲ್ಲ ಅಂತ. ದಶರಥನ ಸಾವಿಂದಾಗ್ಲಿ ರಾಮ ಕಾಡಿಗೆ ಹೋಗಿದ್ರಿಂದಾಗ್ಲಿ ಅವಳಿಗೇನ್ ದುಃಖ ಆಗಿರಲ್ಲ ಅವನು. ಆದ್ರೆ ಶತ್ರುಘ್ನ ಎಳೆದಾಡ್ತಾ ಎಳೆದಾಡ್ತಾ ಅವಳು ಚೀರಾಡ್ತಾ ಇರ್ತಾಳೆ. ಆ ಅವನ್ ದಶರಥ ಶತ್ರುಘ್ನ ಆಲ್ಮೋಸ್ಟ್ ಅವಳನ್ನ ಕೊಂದೇ ಬಿಡ್ಬೇಕು ಅನ್ನೋ ಅನ್ನೋ ಮಟ್ಟಕ್ಕೆ ಹೋದಾಗ ಭರತ ಅವನನ್ನ ತಡಿತಾನೆ. ನೋಡು, ಆ ಸ್ತ್ರೀ ಹತ್ಯೆ ಪಾಪ, ಆದ್ರಿಂದ ಅದನ್ನ ಮಾಡಬಾರ್ದು. ಯಾಕೆಂದ್ರೆ ನಾವು ಹೀಗ್ ಮಾಡ್ಬಿಟ್ಟಿದೀವಿ ಅಂತ ರಾಮಂಗೇನಾದ್ರು ತಿಳಿದ್ರೆ ರಾಮ ನಮ್ಮನ್ನ ಖಂಡಿ ಖಂಡಿತವಾಗಿಯೂ ನಿಂದನೆ ಮಾಡ್ತಾನೆ. ಆದ್ರಿಂದ ರಾಮನ ದೃಷ್ಟಿಯಿಂದ ಯಾವುದು ನಿಂದಿತವಾದ ಕಾರ್ಯವೋ ಅದನ್ನ ನಾವು ಮಾಡಬಾರ್ದು, ನೀ ಮಾಡ್ಬೇಡ, ಬಿಟ್ಬಿಡು ಅವಳನ್ನ ಅಂತ ಆ ಹೇಳ್ತಾನೆ ಭರತ. ಅದರ ನಂತರ ಮತ್ತು ಮುಂದೆ ಸೇರಿಸ್ತಾನೆ, ನೋಡು ಹಾಗೇನಾದ್ರೂ ರಾಮನ್ ಭಯ ಇಲ್ಲ ನಂಗೆ ಅಂತಂದಿದ್ರೆ ಇಂತಹ ಕೆಟ್ಟ ಕೆಲಸ ಮಾಡಿರೋ ನನ್ನ ತಾಯಿನೇ ಬೇಕಾದ್ರೆ ಕೊಂದ್ಬಿಡ್ತಿದ್ದೆ ನಾನು ಅಂತೆಲ್ಲ ಆ ಹೇಳ್ತಾನೆ ಭರತ. ಆಗ ಮಂಥರೆಯನ್ನ ಶತ್ರುಘ್ನ ಬಿಟ್ಬಿಡ್ತಾನೆ. ಆ ನಂತರ ವಸಿಷ್ಠರು ಆ ಮತ್ತೊಮ್ಮೆ ಒಂದು ಸಭೆ ಸೇರಿಸ್ತಾರೆ. ಅದರಲ್ಲಿ ಮಾರ್ಕಂಡೇಯ ಮಹರ್ಷಿಗಳು ಮತ್ತು ಇನ್ನೂ ಅನೇಕ ಋಷಿಗಳು, ಜಾಬಾಲಿಗಳು, ಕಾಶ್ಯಪರು, ಹೀಗೆ ಬಹಳ ಮಂದಿ ವಿದ್ವಾಂಸರು ಅಲ್ಲಿ ಒಬ್ಬ ರಾಷ್ಟ್ರ ಒಂದು ರಾಷ್ಟ್ರದಲ್ಲಿ ಅಥವಾ ಒಂದು ರಾಜ್ಯದಲ್ಲಿ ರಾಜ ಇಲ್ಲದೆ ಇದ್ರೆ ಏನಾಗುತ್ತೆ ಅಂತ ವಿವರಿಸ್ತಾರೆ. ಇದು ನಾವು ಇಂದು ಕಲಿಯುಗದಲ್ಲೂ ನೋಡ್ತೀವಿ. ನಾವು ಒಬ್ಬ ರಾಜ ಸರಿ ಇಲ್ಲ ಅಂತಂದ್ರೆ ಹೇಗೆ ಒಂದು ಮತ್ಸ್ಯನ್ಯಾಯ ಅಂತ ಅಂದ್ರೆ ಒಂದು ದೊಡ್ಡ ಮೀನು ಸಣ್ಣ ಮೀನನ್ನ ನುಂಗುವಂತೆ ಪ್ರಬಲರಾಗಿರುವ ಪ್ರಜೆಗಳು ತಮಗಿಂತ ದುರ್ಬಲರಾಗಿರುವ ಪ್ರಜೆಗಳ ಮೇಲೆ ಒಂದು ಜೋರು ಜಬರದಸ್ತ್ ಮಾಡಿ ಅವರನ್ನ ಮರ್ದನ ಮಾಡ್ತಾ ಇರ್ತಾರೆ ಅಂತ, ಎಲ್ಲರೂ ಸುರಕ್ಷಿತವಾಗಿರೋದಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಅರಾಜಕತೆಯ ಸ್ಥಿತಿಯನ್ನ ವಿವರಿಸ್ತಾರೆ. ಅದು ತ್ರೇತಾಯುಗದಲ್ಲೂ ಸಹ, ತ್ರೇತಾಯುಗದಲ್ಲಿ ಎಲ್ಲಿ ಎಲ್ಲವೂ ಹೇಗೆ ಯಾಕೆ ಸುವ್ಯವಸ್ಥಿತವಾಗಿರ್ತಾ ಇತ್ತು ಅಂತಂದ್ರೆ ಆ ರಾಜರು ಹಾಗೆ ಧರ್ಮಿಷ್ಠರಾಗಿ ವ್ಯವಸ್ಥೆ ನೋಡ್ಕೋತಾ ಇದ್ದಿದ್ರಿಂದ ಅಲ್ಲಿ ಸುವ್ಯವಸ್ಥೆ ಇರ್ತಾ ಇತ್ತು. ತಾನೇ ತಾನಾಗಿ ಎಲ್ಲವೂ ವ್ಯವಸ್ಥಿತವಾಗಿ ಇದ್ಬಿಡ್ತಾ ಇತ್ತು ಅಂತ ಹೇಳಕ್ಕಾಗಲ್ಲ.
ಅದನ್ನೆಲ್ಲ ವಿವರಿಸಿದಾಗ ವಸಿಷ್ಠರಿಗೆ ಕೊನೆಗೆ ಆದೇಶ ನೀಡ್ತಾರೆ, ಯಾರನ್ನಾದ್ರೂ ರಾಜನನ್ನಾಗಿ ನಿಯೋ ನಿಯೋಜನೆ ಮಾಡಿ ಅಂತ. ವಸಿಷ್ಠರು ಭರತನಿಗೆ ಮತ್ತೆ ಹೇಳ್ತಾರೆ, ನೀನು ರಾಜ ಆಗು ಅಂತ. ಆಗ ಭರತ ಅಲ್ಲಿಯೂ ಸಹ ಆ ನಮ್ಮ ಕುಲದ ಪರಂಪರೆಯಲ್ಲಿ ಜ್ಯೇಷ್ಠ ಪುತ್ರ ರಾಜನಾಗಬೇಕು ಅನ್ನುವಂತಹ ಪರಂಪರೆಯನ್ನ ನಾನು ತ್ಯಾಗ ಮಾಡೋದಿಲ್ಲ ಮತ್ತು ಅಂತಹ ಒಂದು ಕಳಂಕಕ್ಕೆ ನಾನು ಪಾತ್ರನಾಗೋದಿಲ್ಲ. ರಾಮ ಜ್ಯೇಷ್ಠ ಪುತ್ರ ಅನ್ನೋ ಕಾರಣದಿಂದನೂ ಅವನೇ ರಾಜ್ಯಾಭಿಷೇಕಕ್ಕೆ ಅರ್ಹ, ಅದಲ್ಲದೆ ವ್ಯಕ್ತಿತ್ವದಿಂದನೂ ರಾಮನಂತೆ ನಾನ್ ರಾಜ್ಯ ಆಳೋದಕ್ಕೆ ಎಂದಾದ್ರೂ ಸಾಧ್ಯವೇ? ಹೀಗಾದ್ರೂ ಹೀಗೆಯೂ ಸಹ ನಾನು ರಾಜ್ಯಾಭಿಷೇಕಕ್ಕೆ ಸಿದ್ಧನಿಲ್ಲ. ಅದರ ಬದಲು ಎಲ್ಲರೂ ಹೋಗಿ ಆ ರಾಮನನ್ನ ಎದುರುಗೊಂಡು ಅವನನ್ನ ಅಯೋಧ್ಯೆಗೆ ಆ ಮರಳಿ ಕರೆತಂದು ಅವನಿಗೆ ರಾಜ್ಯಾಭಿಷೇಕ ಮಾಡೋಣ ಅಂತ ಆ ಹೇಳಿ ವಿನಂತಿಸಿಕೊಂಡು ಎಲ್ಲರೂ ಒಪ್ಕೋತಾರೆ. ಆಗ ಎಲ್ರಿಗೂ ಸಮಾಧಾನ, ಓಹೋ ಇನ್ನು ನಾವು ರಾಮನೇ ಬಂದ್ಬಿಡ್ತಾರೆ ಅನ್ನೋ ನಿರೀಕ್ಷೆಯಲ್ಲಿ ಅನೇಕ ಮಂದಿ ಏನೋ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರರು ಸಾವಿರ ಸಾವಿರಾರು ಸಂಖ್ಯೆಯಲ್ಲಿ ಆ ಸೈನಿಕರ ಜೊತೆ, ಸೇನೆ ಜೊತೆ, ಆ ಪುರೋಹಿತರ ಜೊತೆ, ರಾಣಿಯರ ಜೊತೆ, ಆ ಭರತನ ಜೊತೆ, ಆ ಭರತನನ್ನ ಮುಂದಿಟ್ಕೊಂಡು ರಾಮನನ್ನ ಪುನಃ ಅಯೋಧ್ಯೆಗೆ ಮರಳಿ ಕರೆತರೋಣ ಅಂತ ಹೊರಡ್ತಾರೆ. ಅಷ್ಟರಲ್ಲಿ ಕೈಕೇಯಿಗೂ ಯಾವಾಗ ಭರತನಿಂದ ಅವಳು ತಿರಸ್ಕೃತಳಾದಳೋ ಆಗ ಅವಳಿಗೂ ಒಂದು ಪಶ್ಚಾತ್ತಾಪ ಆಗಿರುತ್ತೆ. ಅವಳು ಕೈಕೇಯಿ, ಕೌಸಲ್ಯ, ಸುಮಿತ್ರೆ ಅವರೆಲ್ಲರೂ ಒಂದೇ ರಥದಲ್ಲಿ ಆ ರಾಮನನ್ನ ಎದುರುಗೊಳ್ಳೋದಕ್ಕೆ ಹೊರಡ್ತಾರೆ. ಹೀಗೆ ಅವರು ಮಾರ್ಗ ಮಧ್ಯದಲ್ಲಿ ಹೇಗೆ ಹೋಗ್ತಾರೆ, ಅವಾಗ ನಡೆಯುವ ಘಟನೆಗಳೇನು, ರಾಮನನ್ನ ಹೇಗೆ ಭರತ ಎದುರುಗೊಳ್ತಾನೆ, ಅದನ್ನೆಲ್ಲ ಮುಂದಿನ ಸಂಚಿಕೆಗಳಲ್ಲಿ ಗಮನಿಸೋಣ. ಇಷ್ಟು ಹೇಳಿ ಈ ಹದಿನೈದನೇ ಸಂಚಿಕೆಯನ್ನ ಇಲ್ಲಿಗೆ ಮಂಗಳ ಮಾಡೋಣ. ಶ್ರೀರಾಮಚಂದ್ರಾರ್ಪಣಮಸ್ತು. ಶ್ರೀರಂಗಾರ್ಪಣಮಸ್ತು.